ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ವೈಚಿಕ ಹಗಡೆಯವರು ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ ನನ್ನ ಬೆಂಗಳೂರು ಮಾಸಪತ್ರಿಕೆಯು ಸಮಾಜದ ಧ್ವನಿಯಾಗಿ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಿದೆ ನನ್ನ ಬೆಂಗಳೂರು ಮಾಸಪತ್ರಿಕೆಯನ್ನು ದಿನಪತ್ರಿಕೆಯಾಗಿ ಮಾಡುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೋಜನೆ ರೂಪಿಸಲಾಗಿದೆ ಸಮಾಜಕ್ಕೆ ಕೊಡುಗೆ ನೀಡಬೇಕಾದದ್ದು ದಿನಪತ್ರಿಕೆಗಳ ಜವಾಬ್ದಾರಿಯಾಗಿದೆ ಈ ನಿಟ್ಟಿನಲ್ಲಿ ನನ್ನ ಬೆಂಗಳೂರು ಪತ್ರಿಕೆಯು ಸಾರ್ವಜನಿಕರಿಗೆ ವಿತರಿಸುವ ಸಲುವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಗಿದೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕೆ ಮಹೇಶ್ ಮತ್ತು ಹಿರಿಯ ಪತ್ರಕರ್ತರಾದ ವಿಜಯ್ ಕುಮಾರ್ ಅವರು ನನ್ನ ಬೆಂಗಳೂರು ಮಾಸಪತ್ರಿಕೆಯ ಯಶಸ್ವಿಗೆ ಮತ್ತು ಏಳಿಗೆಗೆ ಶ್ರಮಿಸಿದ್ದಾರೆ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತ ಮಹೇಶ್ ಅವರು ಜೊತೆಯಾಗಿದ್ದರಿಂದ ಸಾಮಾಜಿಕ ಕಾರ್ಯಗಳಲ್ಲಿ ಯಶಸ್ಸು ದೊರೆತಿದೆ ಸಾಮಾಜಿಕ ಕಾರ್ಯಗಳ ಮೂಲಕ ಸಮಾಜಕ್ಕೆ ಋಣ ತೀರಿಸಬೇಕೆಂಬುದು ನನ್ನ ಬೆಂಗಳೂರು ಪತ್ರಿಕೆಯ ಮುಖ್ಯ ಉದ್ದೇಶವಾಗಿದೆ ಎಂದರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ನಾಗವೇಣಿ ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆಯ ಅತ್ತಿ ಬೆಲೆ ರವಿಕುಮಾರ್ ಕುಮಾರಾಚಾರಿ ಬುಲೆಟ್ ಬಾಬು ಲೋಕೇಶ್ ಶ್ವೇತಾ ಮಹೇಶ್ ಉಪಸ್ಥಿತರಿದ್ದರು ಈ ದಿನ ವೈ ಚಿನ್ನಪ್ಪ ಚಿಕ್ಕಗಡೆ ಅವರ ನೇತೃತ್ವದ ನನ್ನ ಬೆಂಗಳೂರು ಕನ್ನಡ ಮಾಸಪತ್ರಿಕೆಯ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ ಆಗ್ತಾ ಇದೆ ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಬದಲು ಬರ್ತಾ ಇದೆ ಎಲ್ರಿಗೂ ಕೂಡ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಏನು ಇದೆ ಆ ಬದಲಾವಣೆ ಸಾಕಷ್ಟು ಬದಲಾವಣೆಗಳು ಅನ್ನ ಎರಡು ಸಾವಿರದ ಇದರಲ್ಲೂ ಕೂಡ ನಾವು ಕಾಣ್ತೀವಿ ಸಾಮಾನ್ಯವಾಗಿ ನಾವು ಬರೀ ಒಂದು ವರ್ಷ ಬದಲಾವಣೆ ಆಗೋದಂತಲ್ಲ ಬರೀ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಹೋಗೋದು ಅಂತಲ್ಲ ನಮ್ಮ ಮಾ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕೂಡ ನಾವು ಕಾಣ್ತೀವಿ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಕೊರೋನಾ ಕಾಲದ ನಂತರ ನಾವು ಸಾಮಾಜಿಕವಾಗಿ ಆರ್ಥಿಕವಾಗಿ ವೈಜ್ಞಾನಿಕವಾಗಿ ಸಾಕಷ್ಟು ಪೆಟ್ಟನ್ನು ತಿಂದಿದ್ವಿ ಆ ನಿಟ್ಟಿನಲ್ಲಿ ನಾವು ಆರ್ಥಿಕವಾಗಿ ನಾವು ಸದೃಢರಾಗಬೇಕಾದ್ರೆ ಈ ಬದಲಾವಣೆಗಳಾಗಬೇಕಾದರೆ ಇನ್ನೂ ನಾವು ಮಾನವ ಒಂದು ಮನುಷ್ಯನ ಈ ಸಾಮಾಜಿಕವಾಗಿನ ಬದಲ ಬದಲಾವಣೆ ಸಾಧ್ಯ ಆಗ್ತಾ ಇಲ್ಲ ಅದು ಆರ್ಥಿಕವಾಗಿ ಕೂಡ ಇನ್ನೂ ನಾವು ಸಾಕಷ್ಟು ಪೆಟ್ಟು ತಿನ್ನೋದ್ರಿಂದ ನಾವು ಸುಧಾರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲಸ ಆಗಬೇಕು ಒಂದು ಕ್ಯಾಲೆಂಡರ್ ಬಿಡುಗಡೆ ಮತ್ತು ಒಂದು ವರ್ಷ ಬದಲಾವಣೆ ಆಗೋದು ಬರೀ ಒಂದು ಅಂಕಿಅಂಶಗಳ ಮೂಲಕ ನಾವು ಆರ್ಥಿಕವಾಗಿ ವೈಜ್ಞಾನಿಕವಾಗಿ ಸಾಮಾಜಿಕವಾಗಿ ಜೊತೆಗೆ ಜ್ಯೋತಿಷ್ಯವಾಗಿ ಕೂಡ ನಾವು ಸಾಕಷ್ಟು ಬದಲಾವಣೆಗಳನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ನೋಡ್ತೀವಿ ನಾವು ಆರ್ಥಿಕವಾಗಿ ಅಂದರೆ ನಾವು ಎರಡು ಸಾವಿರದ ಇಪ್ಪತ್ತರ ಕೊರೋನಾ ಕಾಲದಲ್ಲಿ ಸಾಕಷ್ಟು ಪೆಟ್ಟಿ ತಿಂದ ನಂತರ ಇದು ಇದುವರೆಗೂ ನಾವು ಆರ್ಥಿಕವಾಗಿ ಸುಧಾರಣೆ ಮಾಡ್ಕೊಳಕ್ಕೆ ಸಾಧ್ಯ ಆಗಲಿಲ್ಲ ಕಾರಣ ಏನಂದರೆ ಒಂದು ಕಡೆ ಬೆಲೆ ಏರಿಕೆ ಇನ್ನೊಂದು ಕಡೆ ನಾವು ಆದಾಯ ಒಂದು ಆರ್ಥಿಕ ಸ್ಥಿತಿ ಪರಿಸ್ಥಿತಿಗಳು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ನಾವು ಇನ್ನೂ ಒಂದು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಜೊತೆಗೆ ನಾವು ಏನು ವೈಜ್ಞಾನಿಕವಾಗಿ ಅಥವಾ ಈ ಜ್ಯೋತಿಷ್ಯದ ಪ್ರಕಾರ ಅಂದರೆ ಈ ಗ್ರಹಗಳು ಬದಲಾವಣೆಯಿಂದ ಬದಲಾವಣೆ ಕೂಡ ನಮ್ಮ ಮನುಷ್ಯನ ಮೇಲೆ ಪ್ರಭಾವ ಬೀರ್ತಿದೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಸುಸ್ಥಿರವಾಗಿ ಇರಬೇಕಾದರೆ ಸಾಕಷ್ಟು ಒಂದು ಪ್ರಯತ್ನಗಳು ನಡಿಬೇಕು ಅಂತ ಈ ಮೂಲಕ ಕೋರ್ಕೊಡ್ತೇವೆ ಪ್ರತಿ ವರ್ಷದಂತೆ ನಮ್ಮ ನನ್ನ ಬೆಂಗಳೂರು ಪತ್ರಿಕೆಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರನ್ನು ಇದನ್ನು ನಮ್ಮ ಆನೆಕಲ್ ತಾಲೂಕಿನ ಹಿರಿಯ ಪತ್ರಕರ್ತರ ಸಿ ಆರ್ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದೀವಿ ಈ ಒಂದು ಉದ್ದೇಶ ಏನಂದರೆ ಕೇವಲ ಒಂದು ಗೊಡೆ ಮೇಲಿನ ಬದಲಾವಣೆ ಕ್ಯಾಲೆಂಡರ್ನ ಬದಲಾವಣೆ ಮಾಡೋದಲ್ಲ ನಮ್ಮ ಹಳೆಯ ಕಹಿ ನೆನಪುಗಳೇನೆ ಕೆಟ್ಟ ಘಟನೆಗಳು ಘಟನೆಗಳೇನಿತ್ತು ಅವೆಲ್ಲ ಮರೆತು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಹೊಸ ವರ್ಷ ಪ್ರತಿಯೊಬ್ಬರಿಗೂ ಒಂದು ಶುಭವನ್ನು ನೀಡಲಿ ಅಂತೇಳಿ ನಮ್ಮೆಲ್ಲ ಪತ್ರಿಕಾ ಬಳಗದ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೇನೆ ಭಾರತ ಸರ್ಕಾರ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ನನ್ನ ಹೋರಾಟದ ಗುರುಗಳು ಡಾಕ್ಟರ್ ಚಿನ್ನಪ್ಪ ಚಿಕ್ಕಗಡೆ ಅಣ್ಣವರು ನನ್ನ ಬೆಂಗಳೂರು ಮಾಸಪತ್ರಿಕೆ ಇವತ್ತು ಕನ್ನಡ ಮಾಸಪತ್ರಿಕೆ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅವ್ರಿಗೆ ಒಳ್ಳೆಯದಾಗಲಿ ದೇವರ ಆರೋಗ್ಯೇಶ್ವರಿ ವಿಶ್ವ ಕಾಪಾಡಲಿ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಮೂರ್ಖ ಕೊಡ್ಕೊತಾರೆ ನನ್ನ ಬೆಂಗಳೂರು ಕನ್ನಡ ಮಾಸಪತ್ರಿಕೆ ಬಿಡುಗಡೆ ನಮ್ಮ ಡಾಕ್ಟರ್ ಚಿನ್ನಪ್ಪ ಅವರು ಚಿಕ್ಕಗಡೆ ಹಾಗೂ ಮಹೇಶ್ ಅವರ ನೇತೃತ್ವದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಆಗ್ತದೆ ಈ ನಮ್ಮ ನಾಡಿನ ಜನತೆಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವರಿಗೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಹೆಚ್ಚಿನ ಸಮಾಜ ಸೇವೆ ಮಾಡಲಿಕ್ಕೆ ಇವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಪತ್ರಿಕಾ ಮುಖಾಂತರ ಕೋರ್ಕೊಳ್ತೇವೆ ಜೆ ಬಿ ಜೆ ಕರ್ನಾಟಕ ಹದಿನಾರು ವರ್ಷಗಳಿಂದ ನಿರಂತರವಾಗಿ ನನ್ನ ಬೆಂಗಳೂರು ಪತ್ರಿಕೆ ಪ್ರತಿ ತಿಂಗಳು ಭಾಸ್ಪತ್ರಿಕೆಯಾಗಿ ಹೊರಹೊಂಬರ್ತದೆ ಇದಕ್ಕೆ ಮೂಲಭೂತವಾಗಿ ಈ ಪತ್ರಿಕೆಯ ಸಂಪಾದಕರಾಗಿ ನನ್ನ ಮಾರ್ಗದರ್ಶಕರು ಗುರುಗಳಾದಂಥ ಸಿ ಆರ್ ವಿಜಯಕುಮಾರ್ ಅವರು ಮತ್ತು ಉಪಸಂಪಾದಕರಾಗಿ ರಾಜ್ಯ ಪ್ರಶಸ್ತಿ ಪುರಸ್ಕೋತರು ಮತ್ತು ಎಲ್ಲವನ್ನ ನೇತೃತ್ವವನ್ನು ಮಾಡ್ತಕ್ಕಂಥ ಕೆ ಮಹೇಶ್ ಅವರು ಅವರ ಸಮ್ಮುಖದಲ್ಲಿ ಇವತ್ತು ಪತ್ರಿಕೆ ಸಂಪಾದಕರ ಕುಮಾರ್ ನೇತೃತ್ವದಲ್ಲಿ ಈ ನನ್ನ ಬೆಂಗಳೂರು ಪತ್ರಿಕೆಯ ಎರಡು ಸಾವಿರದ ಇಪ್ಪತ್ತೈದರ ಹೊಸ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಮುಂಬರ್ತಕ್ಕಂಥ ಹೊಸ ವರ್ಷ ಮತ್ತು ಮಹಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಗೆ ಕೋರ್ತಾ ನಮ್ಮ ನನ್ನ ಬೆಂಗಳೂರು ಪತ್ರಿಕೆಯು ಕಳೆದ ಪತ್ರಿಕಾ ಕೆಲಸ ಹೊರತು ಹೊರತುಪಡಿಸಿ ಇತರೆ ಸಾಮಾಜಿಕ ಕೆಲಸಗಳನ್ನು ಕೂಡ ನಾವು ನನ್ನ ಬೆಂಗಳೂರು ಪತ್ರಿಕೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು ಈ ಸಮಾಜ ಸೇವಕರು ಸನ್ಮಾನ ಮಾಡ್ತಕ್ಕಂಥ ಹೀಗೆ ಹಲವಾರು ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ ನಮ್ಮ ಗುರುಗಳು ವಿಜಯಕುಮಾರ್ ಸರ್ ಹೇಳ್ದಂಗೆ ಕೇವಲ ಪ್ರತಿ ವರ್ಷ ಆ ಕ್ಯಾಲೆಂಡರು ಅಥವಾ ಇಸ್ವಿ ಬದಲಾವಣೆ ಆಗದಿರ ನಮ್ಮಗಳ ಬದುಕಲ್ಲಿ ಏನಾದರೂ ಒಂದು ಬದಲಾವಣೆ ಆಗಬೇಕು ಆಗ ನಾವು ಪ್ರಗತಿ ಆದಕ್ಕೆ ಸಾಧ್ಯ ಅಂತ ಹೇಳ್ತಾ ಹೇಳಿದ್ದಾರೆ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಹಿಂದಿನ ವರ್ಷಗಳಲ್ಲಿ ಹಲವಾರು ಇಡೀ ನಮ್ಮ ಭಾರತ ಅಲ್ಲ ಇಡೀ ವಿಶ್ವವೇ ಹಲವಾರು ಸಮಸ್ಯೆಗಳಲ್ಲಿ ಸಿಕ್ಕಾಕ್ಕೊಂಡಿತ್ತು ಆದರೆ ಎರಡು ಸಾವಿರದ ಇಪ್ಪತ್ತೈದು ಅಂಥ ಯಾವುದೇ ಸಮಸ್ಯೆಗಳು ಬರೆದಿರೋ ಇರಲಿ ಮತ್ತು ಎಲ್ಲರೂ ಕೂಡ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಕೂಡ ಸದೃಢರಾಗಲಿ ಅಂತ ಹೇಳ್ತಾ ಮತ್ತು ಯಾವುದೇ ಪ್ರಕೃತಿ ವಿಕೋಪಗಳು ನಮ್ಮ ಮೇಲೆ ದಾಳಿ ಮಾಡದೇ ಇರಲಿ ಆ ಪ್ರಕೃತಿ ವಿಕೋಪಗಳು ದಾಳಿ ಮಾಡಿದಿರಲ್ಲ ಅಂದರೆ ನಾವು ಪ್ರಕೃತಿನ ಸಂರಕ್ಷಣೆ ಮಾಡಬೇಕಾಗ್ತದೆ ಇವತ್ತು ಪರಿಸರ ಸಂಪೂರ್ಣವಾಗಿ ನಾಶ ಆಗ್ತದೆ ಆ ಪರಿಸರವನ್ನು ಉಳಿಸಿದ್ರೆ ನಾವು ನೀವೆಲ್ಲ ಇರಲಿಕ್ಕೆ ಸಾಧ್ಯ ಹಾಗಾಗಿ ಈ ಕಳೆದ ಹದಿನಾರು ವರ್ಷಗಳ ನನ್ನ ಬೆಂಗಳೂರು ಪತ್ರಿಕೆಗೆ ನಿರಂತರವಾಗಿ ಇಷ್ಟು ಮಟ್ಟಿಗೆ ಸಾಧನೆ ಮಾಡಲಿಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಭಾಗದಲ್ಲಿ ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಸಂಘಟನೆಗಳು ಮತ್ತು ಭಾಳಷ್ಟು ವಿಶೇಷವಾಗಿ ಸರ್ಕಾರಿ ಅಧಿಕಾರಿಗಳು ನಮಗೆ ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ನಿರಂತರವಾಗಿ ಪತ್ರಿಕೆ ಮಾಡ್ಕೊಂಡು ಬರ್ತಾ ಇದೆ ಮತ್ತು ನಮಗೊಂದು ಹೆಮ್ಮೆ ಅಂತೇಳಿದ್ರೆ ಇವತ್ತು ನಮ್ಮ ಸರ್ಕಾರದ ಮಾಧ್ಯಮ ಪಟ್ಟಿಯಲ್ಲಿರ್ತಕ್ಕಂಥ ನನ್ನ ಬೆಂಗಳೂರು ಪತ್ರಿಕೆಯು ಪ್ರತಿ ತಿಂಗಳು ನಮಗೊಂದು ಪುಟ ಜಾಹೀರಾತು ಕೂಡ ಇದೆ ಮುಂದಿನ ದಿನಗಳಲ್ಲಿ ಇದನ್ನು ದಿನಪತ್ರಿಕೆಯನ್ನಾಗಿ ಮಾಡಬೇಕು ಅಂತ ಈಗಾಗಲೇ ನಾವು ಚಾಲನೆಯನ್ನು ಮಾಡಿದ್ದೀವಿ ಮುಂದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಒಂದು ಕಾಲಾವಕಾಶ ಬಂದರೆ ಅದನ್ನು ದಿನಪತ್ರಿಕೆಯಾಗಿ ಮಾಡಬೇಕು ಅಂತ ಹೊರಟಿದ್ದೀವಿ ಹಾಗಾಗಿ ಇದಕ್ಕೆ ನಮಗೆ ಪ್ರಾತ್ಯಕ್ಷಕವಾಗಿ ಪರೋಕ್ಷಕವಾಗಿ ಪತ್ರಿಕೆ ನಡೆದು ಬರಲಿಕ್ಕೆ ಭಾಳಷ್ಟು ಜನ ಕಾರಣಭೂತರಾಗಿದ್ದಾರೆ ಅವರಿಗೆಲ್ಲರಿಗೂ ನಾನು ತುಂಬಿರೋ ಇದಂದನೆಗಳನ್ನು ಸಲ್ಲಿಸ್ತಾರೆ ಯಾರು ನನಗೆ ಪತ್ರಿಕಾ ಧರ್ಮ ಇವತ್ತು ಭಾಷಣ ಇವೆಲ್ಲ ಅಂತ ಹೇಳಿದ್ರೆ ವಿಜಯಕುಮಾರ್ ಸರ್ ಅವರು ಮತ್ತು ನಮಗೆ ಬರವಣಿಗೆ ಇದನ್ನೆಲ್ಲ ಇವಾಗ ನಾನು ಈ ಈ ಒಂದು ಕಾರ್ಯಕ್ರಮ ಬೇಕಾದರೆ ನಾಲ್ಕು ಪೇಜ್ ಐದು ಪೇಜ್ ಬರಿಬಲ್ಲೆ ಅದನ್ನು ಕಲಿಸ್ಕೊಟ್ಟಿರ್ತಕ್ಕಂಥವ್ರು ವಿಜಯಕುಮಾರ್ ಕುಮಾರ್ ಸರ್ ಈ ಧರ್ಮ ಈ ಪತ್ರಿಕಾ ಧರ್ಮದಲ್ಲಿ ನಮಗೆಲ್ಲ ಅವರು ಮಾರ್ಗದರ್ಶಕರಾಗಿ ಇದ್ದಾರೆ ಹಂಗಾಗಿ ನಮ್ಮದೊಂದು ತಾಲೂಕಿಗೆ ನಮ್ಮದು ರಾಜಕೀಯವಾಗಿ ಒಂದು ಏನಂದ್ರೆ ಒಂದು ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ದೀವಿ ಅದು ಈಗ ಭಾಳ ಕಷ್ಟ ಇದೆ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕು ಮತ್ತು ತಾಲೂಕಿನಲ್ಲಿ ಒಂದಷ್ಟು ಯುವಜನರಿಗೆ ಮಾರ್ಗದರ್ಶಕವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಯುವಕರಿಗೆ ಸಮಾಜಮುಖಿ ಕೆಲಸಗಳಿಂದ ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಮತ್ತೆ ನೀವು ಹೇಳಿದ ಗುರುಗಳು ಮಾರ್ಗದರ್ಶಕ ಅಂತ ಮತ್ತು ನಾನು ಈ ಒಂದು ಜಿಲ್ಲೆ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿದ್ದೀರಂದರೆ ಅದು ಮಹೇಶ್ವರೇ ಕಾರಣ ಯಾಕಂತೇಳಿದ್ರೆ ನಾವು ಸ್ವಲ್ಪ ಹೊರಟು ಸ್ವಭಾವದಲ್ಲಿರ್ತಾ ಇದೆ ಹೊರಟು ಅಂತ ಹೇಳಿದ್ರೆ ಇದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇದೆ ಆದರೆ ಕ್ಷಣ ಮಾತ್ರದಲ್ಲಿ ನನ್ನನ್ನು ಅದನ್ನು ತಿಳಿಗೊಳಿಸಿ ಮತ್ತು ಈ ಒಂದು ಸಮಾಜಮುಖಿಯಲ್ಲಿ ಮಾ ತೊಡಗಿಸ್ಲಿಕ್ಕೆ ಮತ್ತು ನಾನು ಹೋರಾಟಗಳಲ್ಲಿದ್ದಾಗ ನನ್ನನ್ನು ಒಂಚೂರು ಬದಲಾವಣೆ ಮಾಡಿದವರು ಡಾಕ್ಟರ್ ಸಿ ಸೋಮಶೇಖರ್ ಐ ಎ ಎಸ್ ಅವರು ನಿವೃತ್ತ ಜಿಲ್ಲಾಧಿಕಾರಿಗಳಾಗಿದ್ದರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಒಮ್ಮೆ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾಗಿದ್ದಾಗ ನಾನು ನಡೆದುಕೊಂಡಂಥ ಒಂದು ಹೊರಟು ಹೊರಟಾಗಿ ನಡ್ಕೊಂಡಂಥ ಸಂದರ್ಭದಲ್ಲಿ ನನ್ನನ್ನು ಇದೆಲ್ಲ ನಿನ್ನ ದಾರಿ ನೀನು ಬೇರೆ ದಾರಿಗೆ ಹೋಗಬೇಕು ಅಂತೇಳಿ ಈ ಒಂದು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ಕೊಂಡು ನಮ್ಗೆ ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ತಾಲೂಕಿನಲ್ಲಿ ಮಹೇಶು ಚಿನ್ನಪ್ಪ ನಾಗವೇಣಿ ನಾವೇನು ಈ ಫೀಲ್ಡಲ್ಲಿದ್ದೀವಿ ನಾವು ಇನ್ನೊಂದಷ್ಟು ಜನ ಯುವಕರನ್ನು ಇವತ್ತು ನಮ್ಮ ರವಿ ಕೂಡ ನಮ್ಮ ಸ್ವಲ್ಪ ಜೊತೆಗೆ ನಮ್ಮ ಜೊತೆಗೆ ಬಂದರು ಆಮೇಲೆ ಈಗ ಬಳ್ಳೂರು ಬಾಬು ಅವರು ಭಗತ್ ಸಿಂಗ್ ಯುವಸಿಯನ್ನು ಮಾಡಿಕೊಂಡು ಇವತ್ತು ಪತ್ರಿಕಾ ರಂಗದಲ್ಲಿ ಇಡೀ ರಾಜ್ಯ ಅಲ್ಲ ರಾಜ್ಯದಲ್ಲೂ ಕೂಡ ಸೂರ್ಯೋದಯ ಇವತ್ತು ಚಾನಲನ್ನು ನೋಡ್ತಕ್ಕಂಥ ವೀಕ್ಷಕರಿದ್ದಾರೆ ಅವರು ಕೂಡ ಸಂಘ ಸಮಸ್ಯೆಗಳ ಮುಖಾಂತರ ಬಂದಂಥವರು ಇತ್ತೀಚಿನ ದಿನಗಳಲ್ಲಿ ಯುವಜನ ಇಲಾಖೆ ನೆಹರು ಕೇಂದ್ರದ ಎಲ್ಲ ಯುವಕ ಸಂಘಗಳು ನಶಿಸಿ ಹೋಗ್ತಾ ಇದ್ದಾವೆ ಆ ಯುವಕ ಸಂಘಗಳಿದ್ದರೆ ಭಾಳಷ್ಟು ಜನ ಯುವಜನರು ಒಂದು ಸಾಮಾಜಿಕವಾಗಿ ವಿಜಯಕುಮಾರ್ ಸ್ವಾಮಿ ಹೇಳಿದಂಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಧಾರ್ಮಿಕವಾಗಿ ಒಳ್ಳೆ ಸದೃಢ ಯುವಕರನ್ನು ಕಟ್ತಂಥ ಯುವ ಇಲಾಖೆಗಳಿತ್ತು ಆದರೆ ಇತ್ತೀಚಿನ ರಾ ಕಲುಷಿತ ರಾಜಕಾರಣದಿಂದ ಯುವಕರೆಲ್ಲ ಬೇರೆ ಬೇರೆ ಹಾದಿ ತಪ್ತಾ ಇದ್ದಾರೆ ಬೇರೆ ಬೇರೆ ಸಂಘಟನೆಗಳಲ್ಲಿ ಕವಲು ಹೊಡಿತಾ ಇದ್ದಾರೆ ನಮ್ಮ ಕೈಯಲ್ಲಿ ಇಷ್ಟು ವರ್ಷಗಳ ಕಾಲ ಈಗ ನಮಗೆ ಐವತ್ತು ವರ್ಷ ಈಗ ನಾವು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಸಮಾಜಮುಖಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆಯೂ ಕೂಡ ಒಂದಷ್ಟು ಯುವಕರಿಗೆ ನಮ್ಮ ಕೈಯಲ್ಲಿ ಅಥವಾ ಸಂಪೂರ್ಣ ಬದಲಾವಣೆ ಮಾಡೋಕ್ಕಾಗಲ್ಲ ಯಾಕಂದರೆ ಸಂಪೂರ್ಣ ಕಲುಷಿತವಾಗಿದೆ ಇಂಥ ವಾತಾವರಣದಲ್ಲಿ ನಾವು ಎಲ್ಲೋ ಒಂದು ಬೆಳೆಣಿಕೆಯಷ್ಟು ಮಾಡದೆ ಆಗೋದಿಲ್ಲ ಆದರೂ ಕೂಡ ಎಲ್ಲೋ ಅಲ್ಲೊಂದು ಇಲ್ಲೊಂದು ಯುವಕರಿಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ನನ್ನ ಬೆಂಗಳೂರು ಪತ್ರಿಕೆ ಚಿನ್ಮಯ ಸೇವಾ ಸಂಸ್ಥೆ ಇವುಗಳ ಸಮಯೋಗದಲ್ಲಿ ನಮ್ಮ ವಿಜಯ್ ಕುಮಾರ್ ಮಹೇಶ್ ಅವರು ನಮ್ಮಗಳ ಒಂದು ನೇತೃತ್ವದಲ್ಲಿ ನಮ್ಮ ಕೈಯಲ್ಲಿ ಆಗದ ಸಮಾಜಕ್ಕೆ ನಾವು ಕೊಡುಗೆಯನ್ನು ಕಾರಣ ಏನಂತ ಹೇಳಿದ್ರೆ ಈ ಸಮಾಜದಲ್ಲಿ ಬೇಕಾದಷ್ಟು ಏರುವು ಪಡ್ಕೊಂಡಿದ್ದೀವಿ ನಾವು ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ ಪ್ರತಿ ಮನುಷ್ಯ ಭಿಕ್ಷೆ ಬೇಡ್ಕೊಂಡು ಬದುಕ್ತಾ ಇದ್ದೀವಿ ಗಾಳಿ ಬೆಳಕು ನೀರು ಈ ಪಂಚಭೂತಗಳ ಭಿಕ್ಷೆಯಲ್ಲಿ ಬದುಕಿರ್ತಕ್ಕಂಥವ್ರು ನಾವು ಈ ಪಂಚಭೂತಗಳಿಗೆ ನಾವೇನಾದರೂ ಏನಾದರೂ ಕೊಡುಗೆ ಕೊಡಬೇಕಾದ್ರೆ ನಾವು ಇಷ್ಟೇ ಒಂದು ಉತ್ತಮ ಪರಿಸರ ಒಂದು ಸಂಸ್ಕಾರ ಇದನ್ನು ಕೊಡಬೇಕ ಹೊರತವಾಗಿ ಬೇರೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಒಂದು ಸಾಕಷ್ಟು ಮಾಡಿದ್ದಾರೆ ಅದಕ್ಕೆ ನನಗೆ ಇರ್ತಕ್ಕಂಥ ಮಾರ್ಗದರ್ಶಕರು ಮತ್ತು ನನ್ನ ಸ್ನೇಹಿತ ಬಳಗ ಇದೆಯಲ್ಲ ಅವರು ನನಗೆ ಬೆನ್ನೆಲುಬು ಮತ್ತು ಕೆಲವು ಅಧಿಕಾರಿಗಳು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ಒಳ್ಳೆ ಕೆಲಸಕ್ಕೆ ಈ ರೀತಿ ಮಾಡ್ತೀಯಾ ಅಂತೇಳಿ ಬೆನ್ನು ತಟ್ತಾರೆ ಸಪೋರ್ಟ್ ಅಂದರೆ ದುಡ್ಡು ಅವಕಾಸ ಅಲ್ಲ ಅವ್ರೇನು ಮಾಡ್ತಾರೆ ನಾನು ಯಾವುದೋ ಒಂದು ಹೋರಾಟ ಮಾಡಿದಾಗ ಅದು ಒಳ್ಳೇದಪ್ಪ ಇದು ಕೆಟ್ಟದ್ದು ಅಂತೇಳಿ ಹೇಳ್ತಕ್ಕಂಥ ಜನ ಇದ್ದಾಗ ನನಗೆ ಒಂದು ಸ್ವಲ್ಪ ಸ್ಪಿರಿಟು ಮತ್ತು ನಾನು ಹೇಳ್ದಲ್ಲ ಪಂಚಭೂತಗಳೆಲ್ಲ ಭಿಕ್ಷಿಕ್ ಇರ್ತವೆ ಆ ಪಂಚಭೂತಗಳಿಂದ ಪಡೆದಂಥ ನಾವು ಏನಾದರೂ ಕೊಡಬೇಕಲ್ಲ ಸೊಸೈಟಿ ಹಾಗಾಗಿ ನಾವು ನನ್ನ ತಂಡ ಏನಿದೆ ಆ ತಂಡದ ಒಂದು ಶಕ್ತಿಯಿಂದನೇ ನಾನು ಈ ರೀತಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದು ಐದಿರ್ತಾರೋ ಐದಿರ್ತಾರೋ ನೂರಿರ್ತಾರೋ ಆ ತಂಡ ಮಾತ್ರ ಬಲಿಷ್ಠವಾದ ಪಿಲ್ಲರ್ಸ್ ನಾವು ಈ ಪಿಲ್ಲರ್ಸಿಂದ ನಾವು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ಬೋದು ನಾವು ಬೇರೆ ಆನೆಕಲ್ ತಾಲೂಕಲ್ಲ ರಾಜ್ಯದ ಯಾವ ಮೂಲೆಯಲ್ಲಾದರೂ ಪ್ರತಿಭಟಿಸ್ತೀವಿ ನಾವು ಮಹೇಶ್ ಡೆಲ್ಲಿನಲ್ಲಿ ಕೂಡ ಒಬ್ಬ ಕೇಂದ್ರ ಸಚಿವರನ್ನ ಲಿಫ್ಟಲ್ಲೇ ಅಡ್ಡಾಕಿದ್ದೀವಿ ನಾವು ಲಿಫ್ಟಲ್ಲೇ ಅಡ್ಡಾಕಿದೆ ಆ ಥರದ ಶಕ್ತಿ ನಮಗೆ ಯಾಕಂತ ಹೇಳಿದ್ರೆ ನಮ್ಮ ಗುರುಗಳು ನನ್ನ ಮಾರ್ಗದರ್ಶಕರು ಇಂಥವ್ರು ನಮಗೆ ಪಿಲ್ಲರಾಗಿ ಕೊಟ್ಟಿದ್ದಾರೆ ಹಂಗಾಗಿ ಮುನ್ನ ಮುಂದಿನ ದಿನಗಳಲ್ಲಿ ನಾವು ಒಂದು ಸಂಘಟನೆಯನ್ನು ಕೂಡ ಹುಟ್ಟಾಕಿದ್ದೀವಿ ಕರ್ನಾಟಕ ಜೈವಿಂ ಜನಜಾಗೃತಿ ಇವತ್ತು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನು ರಾಜ್ಯಾದ್ಯಂತ ನಾವು ಕಟ್ಟಬೇಕು ಅಂತಿದ್ದೀವಿ ಬೇರೆ ಯುವಕರು ಸಮಾಜಮುಖ ಕೆಲಸ ಮಾಡ್ತಕ್ಕಂಥವರು ಈ ಸಂಘಟನೆಯಲ್ಲಿ ಸೇರಿಕೊಂಡು ತಾಲೂಕು ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಕೂಡ ಒಂದು ಅವಕಾಶಗಳಿದೆ ಅದನ್ನು ಸೇರಿಕೊಳ್ಳಿ ಅಂತೇಳಿ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದರ ಶುಭಾಶಯಗಳನ್ನು ಕೊಡ್ತೇನೆ ಇಂದು ನನ್ನ ಬೆಂಗಳೂರು ಪತ್ರಿಕೆಯ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿದ್ದೇವೆ ಇದು ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಗಡೆ ಅಂದರೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕೆ ಮಹೇಶ್ ರವರು ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ನಮ್ಮ ತಾಲೂಕಿನ ಹಿರಿಯ ಪತ್ರಕರ್ತರಾದಂತಹ ವಿಜಯಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ನನ್ನ ಬೆಂಗಳೂರು ಪತ್ರಿಕೆಯ ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿದ್ದೇವೆ ಇದಕ್ಕೆ ಶುಭವಾಗಲಿ ಇಷ್ಟೇ ಹೇಳೋದು ಹದಿನಾರು ವರ್ಷಗಳಿಂದ ಈ ಒಂದು ಪತ್ರಿಕೆ ನಿರ್ಭೀತಿಯಿಂದ ಏನು ಸಮಾಜದಲ್ಲಿ ನಡೀತಿರುವ ಹಾಗು ಹೋಗುಗಳ ಬಗ್ಗೆ ನಿರ್ಭೀತಿಯಿಂದ ಪ್ರಕಟಣೆ ಮಾಡಿ ಜನರಿಗೆ ಒಂದು ಮಾದರಿಯಾದಂತಹ ಪತ್ರಿಕೆಯಾಗಿದೆ ಇಂತಹ ಬೆಂಗಳೂ ನನ್ನ ಬೆಂಗಳೂರು ಪತ್ರಿಕೆಗೆ ಒಂದು ಶತಮಾನೋತ್ಸವ ಆಚರಿಸಬೇಕು ಯಾಕೆಂದರೆ ಇಂತಹ ಪತ್ರಿಕೆಗಳು ಸ್ಥಳೀಯವಾಗಿ ನಡೆಯುವಂತಹ ಕಾರ್ಯಕ್ರಮಗಳನ್ನು ಬಿತ್ತರ ಮಾಡೋದ್ರ ಜೊತೆಗೆ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಹೆಚ್ಚು ಹೆಚ್ಚು ಪ್ರಕಟ ಮಾಡುತ್ತೆ ಈ ಪತ್ರಿಕೆಗೆ ಶುಭವಾಗಲಿ ಈ ಒಂದು ಕ್ಯಾಲೆಂಡರ್ ಮಾಡಿದ ಉದ್ಘಾಟನೆ ಮಾಡೋದಕ್ಕೆ ಪತ್ರಿಕೆ ಬಿಡುಗಡೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪತ್ರಿಕಾ ಬಳಗದ ಸಂಸ್ಥಾಪಕರಿಗೆ ನಾನು ಅಭಿನಂದನೆಗಳನ್ನು ಮತ್ತು ಶುಭವನ್ನು ಕೋರ್ತಾ ಇದ್ದೇನೆ ಮತ್ತು ಈ ಒಂದು ಹೊಸ ವರ್ಷಕ್ಕೆ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿರೋದು ಹೊಸ ವರ್ಷ ಎಲ್ಲರ ಬಾಳಲ್ಲೂ ಸುಖ ಶಾಂತಿ ಸಮೃದ್ಧಿಯನ್ನು ತರಲಿ ರೈತರು ಮತ್ತು ದೇಶವನ್ನು ಕಾಯ್ತಾ ಇರುವಂತಹ ಗಡಿಯಲ್ಲಿ ಕಾಯ್ತಾ ದೇಶದ ಗಡಿಯನ್ನು ಕಾಯ್ತಾ ಇರುವಂತಹ ಯೋಧ ಯೋಧರನ್ನು ನೆನೆಯುತ್ತಾ ಈ ಪತ್ರಿಕೆ ಹೊಸ ವರ್ಷ ನಮ್ಮೆಲ್ಲರ ಬಾಳಲ್ಲೂ ಸುಖವನ್ನು ತರಲಿ ಅಂತ ಶುಭವನ್ನು ಹಾರೈಸ್ತಾ ಇದ್ದೇನೆ